ಮೂಲು ಕಂಬಳ ಬಾರ ಯಶಸ್ವಿ ಅದು ನಡಪಡೊಂದು. ಕಂಬಳ ಮಲ್ಪಡೋದಲ್ಲ ಬಾರಿ ಭಂಗ ಉಂಟು. ಎಲ್ಲ ಒಂಜಿ ಕಂಬಳ ನಡಪ ಒಂದು ಕಂಬಳದ ಬಗ್ಗೆ ಹೋರಾಟ ಮಲ್ತೊಂದು, ಕಂಬಳನ ಬೇತೆ ಬೇತೆ ಗಿಟ್ಟು ಮಲ್ಪೆರ ಪ್ರಯತ್ನ ಮಲ್ತದೆ. ಬ್ಯಾಂಗ್ಳೂರುಡು ಬಾರಿ ಪೊರ್ಲುದ ಒಂಜಿ ಕಂಬಳಲ್ಲ ಎಂಕ್ಲತ್ತು ಮುಂಜಿ ಒಂಜಿ ವರ್ಷಕ್ಕೂ ದುಂಬು ಮಲ್ತೇತ. ಆಂಡ ಪೇಟದಕಲೆ ಕೋರ್ಟ್ಗೆ ಪೋಯಿ ನಡೆದಾರ. ಬಾರಿ ತಿಂಗಳು 22 ತಾರೀಕಿಗೆ ಕೇಸಿನ ದೀತೇರಿ. ತೋಜವನೇನ ತೋಜಾಯೋ ಜನಕ್ಕಳು ಇನ್ನಿನ ಎಂಕ್ಲೋಡಲ್ಲ ಪೋಡ ನೀವು ಬೆಂಗಳೂರಿನಲ್ಲಿ ಕಂಬಳ ಮಾಡಿದವರಲ್ವಾ ಅಂತ ನಮ್ಮ ಗುರುತಿಸುವ ಕೆಲಸ ಆತಲ್ಲಿ. ಕಂಬಳದಾದ ಎಂಕಲೆಗೆ ಪುದಾರ ಬತ್ತನಂತಂದೆ, ಎಂಕಲೆಗೆ ಪುಡ ಎಂಕಲದಾದ ಕಂಬಳಗೆ ಪುದಾರ ಆತನಲ್ಲಿ. ಆಂಡ ಕಂಬಳದಾದ ಎಂಕಲೆಗೆ ಪುದಾರ ಆತನ ಮನೆ ನಮ್ಮ ಅತೀವ ಹೆಮ್ಮೆ ಪಡದು. ಇನಿ ಇಡೀ ಕಂಬಳ ಮಲ್ತನಕಲೆ ಬೇತೆ ಬೇತೆ MLA, MP, ಬೇತೆ ಬೇತೆ ಸ್ಥಾನಕ್ಕೆ ಪೋಯಿನಕಲೆ ಪೂರ ಒಂಜೊಂಜಿ ಕಂಬಳ ನಡಪಾಯಿನ.
ಆಶಾಭಾವನೆಯೊಂದಿಗೆ ತಮಗೆ ಅತ್ಯಂತ ಗೌರವಪೂರ್ವಕವಾದ ಸ್ವಾಗತವನ್ನು ಅರ್ಪಿಸುತ್ತಿದ್ದೇವೆ. ನಮ್ಮ ಇಂಥ ಕಾರ್ಯಕ್ರಮಗಳು ಶ್ರೀಯುತ ಲೋಕೇಶ್ ಶೆಟ್ಟಿ, ನವಚೇತನ ಚಿತ್ರದ ಸಂಸ್ಥಾಪಕರು, ತಮ್ಮ ಮಾತುಗಳಿಗಾಗಿ ಅನೇಕ ಜನ ಕಾಯ್ತಾ ಇದ್ದಾರೆ. ಅತ್ಯಂತ ಗೌರವಪೂರ್ವಕವಾಗಿ ತಮ್ಮನ್ನ
ನಮಸ್ಕಾರ ಕೂಡ್ಲ, ಎಂಚುಳ್ಳಾರು? ಯಾನಿಕಲ್ನ ಗಗನ್ ಚಿನ್ನಪ್ಪ. ಎಂಕ್ ತುಳು ಒಂತು ಅಂತ ಬರ್ಪುಂಡು. ಎಂಕ್ ಕೂಡ್ಲ ಪಂಡ ಬಾರಿ ಇಷ್ಟ. ಬೊಕ್ಕ ಕೂಡ್ಲ ಜನಕಳ ಪಂಡ ಬಾರಿ ಮೌಖ್ಯ. ದಯಪಂಡಗ ಆಕ್ಚುಲಿ ಎನ್ನ ಅಕ್ಕ ಅಮ್ಮನ ಕುಟುಂಬ ಪೂರ ಮೂಲೆ ಕಲ್ತೀನಿ. ಬೊಕ್ಕ ನಾಕ್ ಎಡ್ಡ ಬಾರಿ ದೋಸ್ತಿ ಉಳ್ಳಾರೆ. 10ನೇ ಕ್ಲಾಸಲ್ಲಿ ಇರ್ಬೇಕಾದ್ರೆ ನಾನು ಪುತ್ತೂರಿಗೆ ಆಗಾಗ ಬಂದು ಹೋಗ್ತಿದ್ದೆ, because ನನ್ನ ಅಕ್ಕ ಇಲ್ಲಿ ವಿವೇಕಾನಂದದಲ್ಲಿ ಓದ್ತಿದ್ರು. ಈ ಮಣ್ಣಿನ ಋಣಾನುಬಂಧ ಮತ್ತೆ ನನ್ನನ್ನು ಇಲ್ಲಿಗೆ ಈ ಅದ್ಭುತವಾದ ಕಂಬಳದ ಉತ್ಸವಕ್ಕೆ ಕರೆಸಿದೆ. Thank you so much. ಹಾಗೆ ವೇದಿಕೆ ಮೇಲೆ ಕೂತಿರೋ ಪ್ರತಿಯೊಬ್ಬ ಗಣ್ಯರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ನಮ್ಮಂತ ಕಲಾವಿದರನ್ನ ಗುರುತಿಸಿ ಇಲ್ಲಿಗೆ ಕರೆದು ಒಂದು ಅತಿಥಿಯಾಗಿ ಇನ್ವೈಟ್ ಮಾಡಿದ್ದೀರಾ. Thank you so much ದನಿ. ಹಾಗೆ ಬೊಕ ಲಾಸ್ಟ್, ಕೂಡ್ಲ ಜನಗಳ ಮನ್ಸು ಬಾರಿ ಎಡ್ಡ, ಎಂಕಿರನ್ ಮೊಕ್ಕೆ ಮಲ್ಪೋವೆ. Thank you so much Kudla, once again. ನಾ ಬರ್ಪೆ.
ವಜ್ರಕಾಯ ಸಿನಿಮಾದ ಮೂಲಕ ಖ್ಯಾತಿಯನ್ನು ಪಡೆದ ನಾಯಕ ನಟಿ ಇವತ್ತು 32ನೇ ವರ್ಷದ ಈ ಕೂಟದಲ್ಲಿ ನಮ್ಮೊಂದಿಗಿದ್ದಾರೆ. ತಮ್ಮ ಮಾತುಗಳಿಗಾಗಿ ವೇದಿಕೆ.
ಎಂಚ ಉಲ್ಲಾರ್ ಪುತ್ತೂರ್? ಹುಷಾರ? ಹುಷಾರ್.
ಎಂಕ್ ಕುಡ್ಲ ಜನದ ಪಂಡ ಮಸ್ತ್ ಮೋಕ, ಮಸ್ತ್ ಮೋಕೆ. ಇಷ್ಟು ತುಳುನ ಕಲ್ತ್ಕೊಂಡು ಮಾತಾಡಕ್ ಪ್ರಯತ್ನ ಪಟ್ಟೆ. ತುಳುನಾಡಿನ ಜನರು, ಪುತ್ತೂರಿನ ಜನರು ಪ್ರೀತಿಗೆ ನನ್ನ ಒಂದು ತುಂಬ ಹೃದಯದ ಸ್ವಾಗತವನ್ನ ಎಲ್ಲರಿಗೂ ಬಯಸ್ತೀನಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಹಾಗೆ ಇಲ್ಲಿ ಬಂದಿರತಕ್ಕಂಥ ಇಷ್ಟು ಜನರು, thank you so much. ಇವತ್ತು 32ನೇ ವರ್ಷದ ಪುತ್ತೂರಿನ ಕಂಬಳ, ಕಂಬಳ ಬಗ್ಗೆ ಅದರದೊಂದು ದೊಡ್ಡ ಇತಿಹಾಸನೇ ಇದೆ. ಸೊ ಈ ಕಂಬಳದ ಕಾರ್ಯಕ್ರಮಕ್ಕೆ ನಾನು ಗೆಸ್ಟ್ ಆಗಿ ಬಂದಿರೋದು ನನ್ನ ಭಾಗ್ಯ. ಬರ್ತಿದ್ದಂಗೆ ಕೊರಗಜ್ಜನ ದರ್ಶನ ಮಾಡಿಕೊಂಡು ನಿಮ್ಮೆಲ್ಲರ ದರ್ಶನ ಮಾಡ್ತಾ ಇದ್ದೀನಿ ಇಲ್ಲಿ. Thank you. ಇದು 32 ವರ್ಷ ಅಲ್ಲ, 300 ವರ್ಷ, 3000 ವರ್ಷಗಳು ಇನ್ನೂ ಹೆಚ್ಚು ಯಶಸ್ವಿಯಾಗಿ ನಡ್ಕೊಂಡು ಹೋಗ್ಲಿ. ಪುತ್ತೂರ್ನಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಕಂಬಳ ಅನ್ನೋ ಒಂದು ಯಶಸ್ಸಿನ ಕಾರ್ಯಕ್ರಮ ಎಲ್ಲೆಡೆ ಹರಡ್ಲಿ ಅಂತ ನಾನು ಕೇಳ್ಕೊಂತೀನಿ. Thank you, ನಮ್ಮಂತ ಕಲಾವಿದರನ್ನ ಇಲ್ಲಿ ಕರೆಸಿ ನಿಮ್ಮ ಪ್ರೀತಿ ಪ್ರೋತ್ಸಾಹನ ಕೊಟ್ಟಿದ್ದಕ್ಕೆ. ನಮ್ಮೆಲ್ಲ ಚಿತ್ರಗಳು, ಕನ್ನಡದ ಮತ್ತೆ ತುಳುನಾಡಿನ ಎಲ್ಲಾ ಚಿತ್ರಗಳನ್ನ ನೋಡಿ ತುಂಬ ಹೃದಯದಿಂದ ಸ್ವಾಗತಿಸೋದಂದ್ರೆ ನಮ್ಮ ಕನ್ನಡಿಗರು. So thank you once again, Puttur.
ಶ್ರೀಯುತ ಚಂದನ್ ಆರ್ ಪಿ, ಮೈಸೂರದ ಉದ್ಯಮಿಲು ನಮ್ಮೊಟ್ಟಿಗೆ ಉಪಸ್ಥಿತರುಳ್ಳರು. ಅತ್ಯಂತ ಗೌರವ. ಅಶೋಕ್ ಕುಮಾರ್ ನಾಯ್ಕರು, ಶಾಸಕರು, ಉಪ್ಪಿನಂಗಡಿದ ಕಂಬಳ ಕೂಟ ಮೇ ತಿಂಗಳ 22ನೇ ತಾರೀಕಿನ ಶನಿವಾರ ದಾನಿ ಪನ್ಪುನ ಪಾತೆರೊಳ ನಿಮಗೆ ಮಾತೆರೆಲ್ಲ ಸ್ವಾಗತ ಮಲ್ತೊಂದು ಕೂಟకు ಬರಡು ಪನ್ಪುನ ಪ್ರೀತಿನ ಪಟ್ಟೊಂದು ಕಂಬಳದ ಕರೆಗೆ ನೀ ಬಡು ಒರ್ಮೈತೆ ಮಾತ ಕಂಬಳದ ಇಂಥ ಕಂಬಳ ಕೂಟದ ಪರವಾದ ಸೊಲ್ಮೇನ ಸಂದೈತ ಮಲ್ತೊಂದುಲ್ಲ.